ತಹಶೀಲ್ದಾರ್ ಕಚೇರಿಗೆ ಲೋಕಾಯುಕ್ತರ ಭೇಟಿ, ಅಧಿಕಾರಿಗಳಲ್ಲಿ ತಳಮಳ ಶುರು. ಹೌದು, ಶಿರಹಟ್ಟಿ ತಹಶೀಲ್ದಾರ್ ಕಚೇರಿಗೆ ಲೋಕಾಯುಕ್ತ ವಿಜಯಕುಮಾರ್ ಬಿರಾದಾರ್ ದಿಢೀರ್ನೆ ಭೇಟಿ ನೀಡಿ ಕಡತಗಳನ್ನು ಪರಿಶೀಲಿಸುತ್ತಿದ್ದಾರೆ.
ಒಂದು ತಿಂಗಳಿಲ್ಲ, ಹಿಂದಿನ ಎಲ್ಲ ಅರ್ಜಿ ನಿಮಗೆ ಈ ತಿಂಗಳು 25ರವರೆಗೆ ಕೊಡ್ತೀನಿ. ಇನ್ನು 10 ದಿವಸ, ಇನ್ನು 9 ದಿವಸ. ಅಷ್ಟು ಹಳೆವೆಲ್ಲ ಅರ್ಜಿ ಪಟ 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 ಎಲ್ಲ ಹುಡುಕಿ ಕೊಡ್ಬೇಕು ಅವ್ರಿಗೆ. 9 ದಿವಸ ಟೈಮ್ ಕೊಡ್ತೀನಿ, ಬೇಕಾದ್ರೆ ನೀವು 25ರ ನಂತರ ಕೊಡ್ತೀನಿ. ಹಾಂ, ಆದ್ರೆ ಅವ್ರಿಗೆ ಸುಮ್ಮನೆ ಅಡ್ಡಾಡಿಸ್ಬೇಡ್ರಿ ಜನರಿಗೆ. ಡೇಟ್ ಹಾಕಿ ಕೊಡೋದು, ಅವತ್ತು ಬರ್ಬೇಕು, ಇಡೀ ದಿವಸ ಅಡ್ಡಾಡೋದು, ಅವರೆಲ್ಲ ಕೆಲಸ ಬಿಟ್ಟು ಬಂದೀವ್ರಿ ಅಂತ ಹೇಳ್ತಾರೆ ರೈತರು. ಕೇಳಿದ್ರಿ ಎಂದು ಕರೆಕ್ಟ್ ಕೊಡ್ತದಲ್ಲ ಅವತ್ತು ಕೊಡ್ರಿ. ಕರೆಕ್ಟಾಗಿ ಚಲನ್ದ ಬೋರ್ಡ್ ಹಾಕ್ರಿ. ಮೇ 1ಕ್ಕಿಂತ ಮೊದಲಿನವೆಲ್ಲ ಈಗ 9 ದಿವಸ ಟೈಮ್ ಕೊಡ್ತೀನಿ, ಎಲ್ಲ ಕ್ಲಿಯರ್ ಆಗ್ಬೇಕು ನಿಮಗೆ. 25, ಮೇ 25ರೊಳಗೆ ಕ್ಲಿಯರ್ ಆಗ್ಬೇಕು.
ಸಾಮಾಜಿಕ ಭದ್ರತಾ ಇಲಾಖೆ, ಆಹಾರ ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಆಧಾರ್ ಕಾರ್ಡ್ ಮಾಡುವ ಕಚೇರಿಗೆ ಭೇಟಿ ನೀಡಿ ಸಮಗ್ರ ಮಾಹಿತಿ ಪಡೆಯುತ್ತಿದ್ದಾರೆ.
ಇಲ್ಲಿ ಏನು ಮಾಡ್ತೀರಿ?
ಸರ್, ಇದು ದೇವಸ್ಥಾನ ಸರ್, ಆರಾಧನೆ ಸರ್.
ಅದ ಮುಜರಾಯಿ ದೇವಸ್ಥಾನದ ತಸ್ತಿಕ್ ತಸ್ತಿಕ್.
ಹಾಂ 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 ಸರ್. ತಸ್ತಿಕ್ ಸರ್. ಧಾರ್ಮಿಕ ದತ್ತಿ.
ಆಯ್ತು, ಇಲ್ಲಿ ಆಮೇಲೆ ಬರ್ತೀನಿ. ಹಂಗಂದ್ರೆ ಈಗ ನಾನು ಒಂದು ತಿಂಗಳದ್ದು ರಿಜೆಕ್ಟ್ ಆಗಿದ್ದು, ಅಕ್ಸೆಪ್ಟ್ ಆಗಿದ್ದು ಎಲ್ಲ ನೋಡ್ಬೇಕಂದ್ರೆ ಏನು ನೋಡ್ಬೇಕು?
ಅಟಲ್ ಚಿತ್ರ ಸರ್.
ಅಟಲ್ ಜಿ ಒಳಗೆ ಅಲ್ಲೇ ಹವಾಲ್ದಾರ ಅಲ್ಲೇ ಎಲ್ಲ ದಾಖಲಾತಿ ಎಲ್ಲ.
ಹಾಂ ಸರ್, ಹಾಂ ಸರ್.
ಫಸ್ಟ್ ಇವೆಲ್ಲ ಸಲ ಸರ ಫಸ್ಟ್ ಯೂಸ್ ಮಾಡ್ತಿದ್ದಿಲ್ಲ ಸರ.
ಹಾಂ
ಇವಾಗಷ್ಟೇ ಇದಷ್ಟೇ ಯೂಸ್ ಮಾಡ್ತಿದ್ರು ಸರ.
ಹಾಂ,
ಮೊನ್ನೆ ರೆಕಾರ್ಡ್ಸ್ಗೆಲ್ಲ ಹಳೆಯ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿದ್ದಾರೆ ಸರ್.
ಇವು ID card ಹಾಕೋರು ಯಾರಂತ ಗೊತ್ತಾಗ್ಬೇಕು ಜನರಿಗೆ, ಬಂದವ್ರಿಗೆ ನೀವು ಯಾರು ಅಂತ ಗೊತ್ತಾಗ್ಬೇಕಲ್ಲ.
ಹ್ಞೂ ಸರ್, ನಾವು ಹ್ಞೂ ಸರ್, ಹ್ಞೂ ಹ್ಞೂ ಸರ್.
ಮತ್ತೆ
ಅಂದರೆ ನಿನ್ನೆ ಒಂದು ಸ್ವಲ್ಪ ನಮ್ಮ ರಿಲೇಷನ್ ಬಂದಿತ್ತು ಸರ, ಅದಕ್ಕೆ ಹಾಕೊಂತೀನಿ ಸರ್.
ಹಾಂ,
ಆಗಲೇ ಹೇಳಿದ್ದೀನಿ ಸರ್.
ಈಗ ಸ್ಲಾಟ್ ಯಾವಾಗ ಕೊಟ್ಟಿದ್ರು ಹೋದ ತಿಂಗಳು ರೇಷನ್ ಕಾರ್ಡ್ಗೆ?
ರೇಷನ್ ಕಾರ್ಡ್ 8ನೇ ತಿಂಗಳದ ಕೊಟ್ಟಿದ್ದಾರೆ ಸರ.
8ನೇ ತಿಂಗಳಾದ ನಂತರ.
ಇನ್ನೂ ಇದು ಮಾಡಿಲ್ಲ sir. Emergency medical brain tumour cancer.
ಎಲ್ಲ ಕಡತಗಳ ಪರಿಶೀಲನೆ ಮುಗಿದ ನಂತರವಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ ಎಂದು ಮಾಹಿತಿ ನೀಡಿದ್ದಾರೆ.